ರಾಜಸ್ಥಾನದಲ್ಲಿ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಮಾಡಿದ್ದೇನು? ಸೆರೆಯಿಟ್ಟು ಮಹಿಳೆಯ ವೇಷ ಧರಿಸಿದ ಆರೋಪಿ. ಆರೋಪಿ ದಯಾಶಂಕರ್ ಯಾರು ಗೊತ್ತಾ? ರಾಜಸ್ಥಾನದ ಜೋಧ್ಪುರದಲ್ಲಿ ಒಂದು ಅಪರೂಪದ ಮತ್ತು ಆಶ್ಚರ್ಯಕರ ಘಟನೆ ನಡೆದಿದೆ. ಒಬ್ಬ ಕ್ರಿಮಿನಲ್ ಪೊಲೀಸರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಮಹಿಳೆಯ ವೇಷ ಧರಿಸಿದ್ದಾನೆ. ಈ ಆರೋಪಿ ದಯಾಶಂಕರ್ ಅನ್ನುವುದು ಗೊತ್ತಾಗಿದೆ. ನಾಲ್ಕು ತಿಂಗಳ ನಂತರ ಪೊಲೀಸರು ಈತನನ್ನ ಬಂಧಿಸಿದ್ದಾರೆ. ಹೌದು, ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಜನರಲ್ಲಿ ವಿವಿಧ ಪ್ರತಿಕ್ರಿಯೆಗಳನ್ನ ಉಂಟು ಮಾಡಿದೆ. ಈ ವರದಿಯಲ್ಲಿ ಘಟನೆಗಳ ವಿವರಗಳು, ಆರೋಪಿಯ ಬಗ್ಗೆ ಮಾಹಿತಿ ಮತ್ತು ತನಿಖೆಯ ಸ್ಥಿತಿಯ ಬಗ್ಗೆ ತಿಳಿಸಲಾಗ್ತಾ ಇದೆ. ರಾಜಸ್ಥಾನದ ಜೋಧ್ಪುರದ ಕ್ರಿಮಿನಲ್ ಒಬ್ಬ ಪೊಲೀಸರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಮಹಿಳೆಯ ವೇಷವನ್ನ ಧರಿಸಿ ಓಡಾಡ್ತಾ ಇದ್ದ. ಆತ ನಾಲ್ಕು ತಿಂಗಳ ನಂತರ ಸಿಕ್ಕಿಬಿದ್ದಿದ್ದಾನೆ. ಆರೋಪಿ ದಯಾಶಂಕರ್ ವಿರುದ್ಧ ಹದಿಮೂರು ಕ್ರಿಮಿನಲ್ ಕೇಸ್ಗಳು ಇದೆ ಅಂತ ವರದಿಯಾಗಿದೆ. ಇದರಲ್ಲಿ ಜಗಳಗಳು, ಹಲ್ಲೆ, ದರೋಡೆ ಮತ್ತು ಬೆದರಿಕೆ ಆರೋಪಗಳು ಕೂಡ ಸೇರ್ಕೊಂಡಿದೆ. ಆತನ ಬಂಧನದ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. ಇದರಲ್ಲಿ ಆತ ಸೀರೆ ಮತ್ತು ಬ್ಲೌಸ್ ಧರಿಸಿರುವುದನ್ನು ತೋರಿಸಲಾಗಿದೆ. ರಾಜಸ್ಥಾನದ ಜೋಧ್ಪುರ ಜಿಲ್ಲೆಯಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸರನ್ನ ದಾರಿ ತಪ್ಪಿಸುವುದಕ್ಕೆ ಮತ್ತು ತಾನು ಮಾಡಿದ ತಪ್ಪುಗಳಿಂದ ತಪ್ಪಿಸಿಕೊಳ್ಳುವುದಕ್ಕೆ ಮಹಿಳೆಯಂತೆ ವೇಷ ಧರಿಸಿದ ದಯಾಶಂಕರ್ ಅನ್ನುವ ಅಪರಾಧಿಯನ್ನ ಪೊಲೀಸರು ಬಂಧಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ದಯಾಶಂಕರ್ ವಿರುದ್ಧ ಹದಿಮೂರು ಕ್ರಿಮಿನಲ್ ಕೇಸ್ಗಳು ಕೂಡ ಇದೆಯಂತ ವರದಿಯಾಗಿದೆ. ಘಟನೆಯ ವಿವರ: ಜೂನ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜೋಧ್ಪುರ ಪೊಲೀಸರು ದಯಾಶಂಕರ್ ಅನ್ನುವ ಕ್ರಿಮಿನಲ್ ಅನ್ನ ಬಂಧಿಸಿದ್ದಾರೆ. ಇವನು ಕಳೆದ ನಾಲ್ಕು ತಿಂಗಳಿಂದ ಪೊಲೀಸರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಮಹಿಳೆಯ ವೇಷವನ್ನ ಧರಿಸಿ ತನ್ನ ಮನೆಯಲ್ಲಿ ಗುಪ್ತವಾಗಿ ಇದ್ದನು. ಆರೋಪಿ ಸೀರೆ, ಬ್ಲೌಸ್ ಮತ್ತು ಮಂಗಳಸೂತ್ರವನ್ನ ಧರಿಸಿ ತನ್ನ ಗುರುತನ್ನ ಮರೆಮಾಚುತ್ತಾ ಇದ್ದಾನೆ. ಪೊಲೀಸರು ಆತನ ಮನೆಯಲ್ಲಿ ದಾಳಿ ಮಾಡಿದಾಗ ಆತನು ಗಂಟೆಯ ಒಡ್ಡಿ ಮತ್ತು ಗುರುತನ್ನ ಮರೆಮಾಡುವ ಪ್ರಯತ್ನವನ್ನ ಮಾಡಿದ್ದಾನೆ ಮತ್ತು ಇಶಾರೆಯ ಮೂಲಕ ದಯಾಶಂಕರ್ ಇಲ್ಲ ಅಂತ ತೋರಿಸಿದ್ದಾನೆ. ಆದರೆ ಪೊಲೀಸರ ಶಂಕೆಯಿಂದ ಆತನನ್ನ ಪರೀಕ್ಷಿಸಿದಾಗ ಆತನ ಗುರುತು ಬಯಲಾಗಿತ್ತು. ಈ ಘಟನೆಯ ಸಿಸಿಟಿವಿ ಫುಟೇಜ್ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇತ್ತು. ಜನರು ಈ ವಿಡಿಯೋವನ್ನ ತಮ್ಮ ಪ್ರತಿಕ್ರಿಯೆಗಳೊಂದಿಗೆ ಹಂಚಿಕೊಳ್ತಿದ್ದಾರೆ. ಆರೋಪಿಯು ಮಹಿಳೆಯಂತೆ ವರ್ತಿಸುವ ರೀತಿ ಮತ್ತು ಪೊಲೀಸರ ನೀವು ಕಾರ್ಯಾಚರಣೆಯು ಈ ಘಟನೆಯನ್ನ ಗಮನ ಸೆಳೆದಿದೆ. ಆರೋಪಿ ದಯಾಶಂಕರ್ ಬಗ್ಗೆ: ದಯಾಶಂಕರ್ ರವೀಂದ್ರ ಬಾಪಾರ್ಯ ಅವರ ಪುತ್ರ ಜೋಧ್ಪುರದಲ್ಲಿ ಪ್ರಸಿದ್ಧ ಕ್ರಿಮಿನಲ್ ಅನ್ನೋದು ಪರಿಗಣಿಸಲಾಗಿದೆ. ಆತನ ವಿರುದ್ಧ ಹದಿಮೂರು ಕ್ರಿಮಿನಲ್ ಕೇಸ್ಗಳು ಕೂಡ ಪತ್ತೆಯಾಗಿದ್ದು, ಇವುಗಳಲ್ಲಿ ಜಗಳ, ಹಲ್ಲೆ, ದರೋಡೆ ಮತ್ತು ಬೆದರಿಕೆ ಕೂಡ ಸೇರ್ಕೊಂಡಿದೆ. ಆತನ ಮೇಲಿನ ಆರೋಪಗಳು ತೀವ್ರ ಸ್ವಭಾವದ ಉಳ್ಳ ಆಗಿದ್ದು, ಆತನ ಬಾಲಕಿ ಮತ್ತು ಚಕ್ರಧಾರಿ ಗುಣ ತನಿಖೆಯಲ್ಲಿ ಪ್ರಮುಖವಾಗಿ ಚರ್ಚೆಯಾಗ್ತಾ ಇದೆ. ಆತನು ತನ್ನ ಗುರುತನ್ನ ಮರೆಮಾಚಿಕೊಳ್ಳುವುದಕ್ಕೆ ಮಹಿಳೆಯ ವೇಷವನ್ನ ಧರಿಸುವ ಮೂಲಕ ಪೊಲೀಸರಿಗೆ ಸವಾಲನ್ನ ಎಸೆದಿದ್ದಾನೆ. ಇನ್ನು ಜೋಧ್ಪುರ ಪೂರ್ವ ಪೊಲೀಸ್ ಕಮಿಷನರೇಟ್ ಸದರ್ ಕೊತ್ವಾಲಿ ಪ್ರದೇಶದಲ್ಲಿ ಈ ಕಾರ್ಯಾಚರಣೆ ನಡೆದಿದೆ. ಪೊಲೀಸರು ಆರೋಪಿಯ ಮನೆಯಲ್ಲಿ ದಾಳಿ ಮಾಡಿ ಆತನನ್ನ ಬಂಧಿಸಿದರು. ಡಿಸಿಪಿ ಅಲೋಕ್ ಶ್ರೀವಾತ್ಸವ್ ತಿಳಿಸಿದಂತೆ ಆರೋಪಿ ಬಹಳ ಬಾಲಕಿ. ಆತನು ಮಹಿಳೆಯ ವೇಷವನ್ನ ಧರಿಸಿ ಎನ್ ಸಂಖ್ಯೆಯಲ್ಲಿ ಪೊಲೀಸರನ್ನ ವಂಚಿಸಿದ್ದಾನೆ. ಆದರೆ ನಿಖರ ಮಾಹಿತಿಯ ಆಧಾರದ ಮೇಲೆ ನಾವು ದಾಳಿ ಮಾಡಿ ಆತನನ್ನ ಬಂಧಿಸಿದ್ದೀವಿ. ಪೊಲೀಸರು ಈಗ ದಯಾಶಂಕರ್ನಿಂದ ತನಿಖೆ ನಡೆಸುತ್ತಿದ್ದು, ಆತನ ಸಹಾಯಕರನ್ನ ಹುಡುಕುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕಾನೂನು ಮತ್ತು ಮುಂದಿನ ಹಂತ. ದಯಾಶಂಕರ್ ವಿರುದ್ಧ ತನಿಖೆ ಮುಂದುವರೆದಿದ್ದು, ಆತನ ಮೇಲೆ ಆರೋಪಗಳ ಸತ್ಯ ಅಸತ್ಯತೆಯನ್ನ ಪರೀಕ್ಷಿಸಲಾಗ್ತಾ ಇದೆ. ಪೊಲೀಸರು ಆತನ ಸಹಾಯಕರ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದ್ದು ಮತ್ತು ಆತನ ಮಾನಸಿಕ ಸ್ಥಿತಿ ಮತ್ತು ಈ ಚಾಲಾಕಿ ಗುಣವನ್ನ ಅಧ್ಯಯನ ಮಾಡ್ತಿದ್ದಾರೆ. ಈ ಪ್ರಕರಣವು ಜೋಧ್ಪುರದ ಕಾನೂನು ಸುವ್ಯವಸ್ಥೆಯಲ್ಲಿ ಗಮನಾರ್ಹವಾಗಿ ಚರ್ಚೆಯಾಗ್ತಾ ಇದ್ದು, ಆರೋಪಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಹೇಳಲಾಗ್ತಾ ಇದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.